ಇಂದು ಸಿಲಿಕಾನ್ ಸಿಟಿ Bengaluru ಇನ ಎಲ್ಲೆಡೆ ಸಮರ ಸೈರನ್ ಮೊಳಗಿತ್ತು. ನಗರದ ಅಗ್ನಿಶಾಮಕ ಹಾಗೂ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೈರನ್ ಮೊಳಗಿದ್ದು mockdrill ಸಂದೇಶ ರವಾನೆಯಾಗಿದೆ.
ಸಿಲಿಕಾನ್ ಸಿಟಿಯಲ್ಲಿ ಸಮರ ಸೈರನ್, ಎರಡು ನಿಮಿಷಗಳ ಕಾಲ ಮೊಳಗಲಿದೆ ಸೈರನ್. Bengaluru ಇನಲ್ಲಿ ಒಂದು ವಾರಗಳ ಕಾಲ mockdrill ನಡೆಯಲಿದ್ದು, ಇಂದು ನಗರದ ಮೂವತ್ತೆರಡು ಕಡೆಯಲ್ಲಿ ಸೈರನ್ ಸದ್ದು ಮೊಳಗಿತ್ತು. ಸಾರ್ವಜನಿಕರಿಗೆ ಅಲರ್ಟ್ ಮಾಡುವ ನಿಟ್ಟಿನಲ್ಲಿ ಸಿವಿಲ್ ಡಿಫೆನ್ಸ್ ಸೈರನ್ ಮೊಳಗಿಸಿದೆ. ಇನ್ನು ಹಲಸೂರಿನ ಅಗ್ನಿಶಾಮಕ ಮತ್ತು ಸಿವಿಲ್ ಡಿಫೆನ್ಸ್ ಪ್ರಧಾನ ಕಚೇರಿ ತುರ್ತು ಸಂದರ್ಭದಲ್ಲಿ ಸಾರ್ವಜನಿಕರು ಯಾವ ರೀತಿ ಅಲರ್ಟ್ ಆಗಿರಬೇಕು ಎಂಬುದರ ಅಣುಕು ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರದ ಎಲ್ಲಾ ಅಗ್ನಿಶಾಮಕ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಸೈರನ್ ಅನ್ನ ಸಂಜೆ ನಾಲ್ಕು ಗಂಟೆಗೆ ಮೊಳಗಿಸಲಾಯಿತು. ಎರಡು ನಿಮಿಷಗಳ ಕಾಲ ಸಮರ ಸೈರನ್ ಸಿಲಿಕಾನ್ ಸಿಟಿಯಲ್ಲಿ ಮೊಳಗಿದ್ದು, ಸಾರ್ವಜನಿಕರು ಆತಂಕ ಪಡದಂತೆ ಸೂಚಿಸಲಾಯಿತು.
ಹೋಗುವಾಗ ನೀವು ವೇಗವಾಗಿ ಹೋಗಿ ಸ್ವಲ್ಪ ಬಗ್ಬೇಕು, ಕಿವಿ ಮುಚ್ಕೊಳ್ಳಿ. ರಿಟರ್ನ್ ಬರುವಾಗ ಈ ಪೂರ್ತಿ ಸೈರನ್ ಮುಗಿದ ಮೇಲೆ ನಿಧಾನಕ್ಕೆ ಬಂದು ನೀವು ಸೇರ್ಕೋಬಹುದು, ಅರ್ಜೆಂಟ್ ಇಲ್ಲ.
ಇನ್ನು ನಗರದ ಮೂವತ್ತೆರಡು ಕಡೆಯಲ್ಲಿ ಈ ಸೈರನ್ ಮೊಳಗಲಿದ್ದು, ಮೂರು ಬಾರಿ ಈ ಸೈರನ್ ಅನ್ನ ಮೊಳಗಿಸಿ ಸಾರ್ವಜನಿಕರಿಗೆ ಸೈರನ್ ಬಗ್ಗೆ ಅರಿವು ಮೂಡಿಸಲಾಯಿತು. ಸೈರನ್ ಮೊಳಗಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಾರ್ವಜನಿಕರು ಇದನ್ನ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ತಿಳಿಸಲಾಯಿತು.
ನೋಡಿ, ಈಗ ಮೊದಲನೇ ಮಹಡಿಯಿಂದ ಗಾಯಾಳು ಸಿಕ್ಕಿಕೊಂಡಿದ್ದರು. ಸೊ ಸಿಕ್ಕಿಕೊಂಡಂತ ಗಾಯಾಳುವನ್ನ ಫೈರ್ಮ್ಯಾನ್ ಲಿಫ್ಟ್ ಮುಖಾಂತರ ಕೆಳಗೆ ಕರೆತರಲಾಗುತ್ತಿದೆ.
ಒಟ್ಟಲ್ಲಿ ಇಂದು ಸಿಲಿಕಾನ್ ಸಿಟಿಯಲ್ಲಿ ಸಮರ ಸೈರನ್ ಮೊಳಗಿದ್ದು, ಒಂದಿಷ್ಟು ಜನ ಪ್ಯಾನಿಕ್ ಆದ್ರೆ ಮತ್ತೊಂದಿಷ್ಟು ಜನ ಸೈರನ್ ಮೊಳಗುವುದನ್ನ ನೋಡಲು ಕಾತುರರಾಗಿದ್ರು. Charan Moodbidri, Metro Bureau, Guarantee News, Bengaluru.